ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ
ಅಮರನಾಥ್ ಪಾಟೀಲ್.
ಅಮರನಾಥ್ ಪಾಟೀಲ್ರವರು ಭಾರತೀಯ ಜನತಾ ಪಕ್ಷ ಅವರಿಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಸ್ಪರ್ಧಾಳನ್ನಾಗಿ ಮಾಡಿದೆ. ನಾನು ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಪದವೀಧರ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ತಮ್ಮ ಅಮೂಲ್ಯವಾದ ಮತವನ್ನು ವ್ಯರ್ಥ ಮಾಡದೆ ಈ ದೇಶ ಕಟ್ಟುವ, ರಾಜ್ಯಕ್ಕೆ ಶಕ್ತಿ ತುಂಬುವ, ಭಾರತೀಯ ಜನತಾ ಪಕ್ಷಕ್ಕೆ ತಮ್ಮಿಂದ ಶಕ್ತಿ ತುಂಬುವಂತಾಗಲಿ ಅನ್ನುವಂಥ ಕಾರಣದಿಂದ ನಮ್ಮ ಅಮರನಾಥ್ ಪಾಟೀಲ್ರವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಒಂದು ನಂಬರ್ ಹಾಕುವುದರ ಮೂಲಕ, ಅಮರನಾಥ್ ಪಾಟೀಲ್ರ ಸಂಖ್ಯೆನೂ ಕೂಡ ಒಂದನೇ ಸಂಖ್ಯೆ, ಮೊದಲ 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 ಪ್ರಾಶಸ್ತ್ಯ ಮತವನ್ನು ನಮ್ಮ ಅಮರನಾಥ್ ಪಾಟೀಲ್ರಿಗೆ ನೀಡಬೇಕು ಅಂತೇಳಿ ನಾನು ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಮೊದಲ ಪ್ರಶಸ್ತಿ.